ಇವತ್ತಿನ ರೆಸಿಪಿ ನಮ್ಮ ಕರ್ನಾಟಕದ ಟ್ರೆಡಿಷ್ನಲ್ ರೆಸಿಪಿ ಒತ್ತು ಶಾವಿಗೆ ಮಾಡೋದು ಹೇಗೆ ಅಂತ ನೋಡೋಣ. ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my channel. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋ ಪೂರ್ತಿ ನೋಡಿ. ಇಲ್ಲಿ ರಾಗಿ ಒತ್ತು ಶಾವಿಗೆ ಮಾಡೋದಕ್ಕೆ ನಾನು ಈ ಗ್ಲಾಸಿನ ಅಳತೆಯಲ್ಲಿ ಆರು ಗ್ಲಾಸ್ನಷ್ಟು ನೀರನ್ನು ತಗೊಳ್ತಾ ಇದ್ದೀನಿ. ನೀವು ಎಷ್ಟು ಜನ ಇದ್ದಾರೆ ಅದರ ಕ್ವಾಂಟಿಟಿ ಮೇಲೆ ಮಾಡ್ಕೊಳ್ಬೋದು. ಇಲ್ಲಿ ನಾನು ಮಾಡ್ತಿರೋ ಕ್ವಾಂಟಿಟಿಗೆ ಒಂದು ಎಂಟರಿಂದ ಹತ್ತು ಜನ ಆದರೂ ತಿನ್ಬೋದು ಒತ್ತು ಶಾವಿಗೆ. ಇಲ್ಲಿ ನಾನು ಆರು ಗ್ಲಾಸ್ನಷ್ಟು ನೀರನ್ನು ತಗೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಹಿಟ್ಟನ್ನು ಸೇರಿಸ್ತಾ ಇದ್ದೀನಿ ನಾನು. ಒಂದು ಕಾಲು ಕಪ್ನಷ್ಟು ಹಿಟ್ಟನ್ನು ಸೇರಿಸಿ ಮಿಕ್ಸ್ ಮಾಡ್ಕೊಡ್ತಾ ಇದ್ದೀನಿ ಮುದ್ದೆ ಕೋಲಿನ ಸಹಾಯದಿಂದ. ನೋಡಿ, ಈ ಥರ ಮಿಕ್ಸ್ ಮಾಡಿಕೊಡ್ಬೇಕು. ಈಗ ಸ್ವಲ್ಪನೇ ಸ್ವಲ್ಪ ಚಿಟಿಕೆ ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಯಾವುದೇ ಸಿಹಿ ಅಡುಗೆಗೆ ಚಿಟಿಕೆ ಉಪ್ಪು ಸೇರಿಸೋದ್ರಿಂದ ರುಚಿ ಚೆನ್ನಾಗಿರುತ್ತೆ. ಈಗ ನೀರು ನೋಡಿ, ನೀರು ಸಹ ತುಂಬ ಚೆನ್ನಾಗಿ ಕುದೀತಾ ಇದೆ. ಈಗ ಇದಕ್ಕೆ ನಾನು ಒಂದು ಎರಡು ಸ್ಪೂನಷ್ಟು ತುಪ್ಪನ ಸೇರಿಸ್ಕೊಳ್ತಾ ಇದ್ದೀನಿ. ಈ ತುಪ್ಪ ಸೇರಿಸಿದ ನಂತರ ಇಲ್ಲಿ ನೋಡಿ, ಆರು ಗ್ಲಾಸಿನ ನೀರಿಗೆ ನಾನಿಲ್ಲಿ ಮೂರು ಗ್ಲಾಸ್ನಷ್ಟು ಹಿಟ್ಟನ್ನು ತಗೊಂಡಿದ್ದೀನಿ. ನಾವು ಮುದ್ದೆ ಮಾಡೋದಕ್ಕಿಂತ ಸ್ವಲ್ಪ ಗಟ್ಟಿ ಇರಬೇಕು ಈ ಹಿಟ್ಟು, ಅದರಿಂದ ಮೂರು ಗ್ಲಾಸ್ನಷ್ಟು ಹಿಟ್ಟನ್ನು ತಗೊಂಡಿದ್ದೀನಿ. ಈ ಹಿಟ್ಟನ್ನು ಈಗ ಪೂರ್ತಿಯಾಗಿ ಮಧ್ಯಕ್ಕೆ ಹಾಕಬೇಕು. ಕದಡ್ಕೊಡೋದೇನು ಬೇಡ. ಈ ಥರ ನೋಡಿ ಚೆನ್ನಾಗಿ ಕುದಿ ಬಂದು ನೀರು ಮೇಲೆ ಬರ್ತಿದೆ. ಈ ಟೈಮಲ್ಲಿ ಮುದ್ದೆ ಕೋಲಿಂದ ಒಂದು ಎರಡು ಸಾರಿ ಈ ಥರ ಪ್ರೆಸ್ ಮಾಡಿಕೊಟ್ರೆ ಸಾಕು, ತುಂಬ ಪ್ರೆಸ್ ಮಾಡೋದು ಬೇಡ. ಈಗ ಇದಕ್ಕೆ ನಾನು ಪ್ಲೇಟ್ನ ಕ್ಲೋಸ್ ಮಾಡಿ ಚೆನ್ನಾಗಿ ಬೇಯಕ್ಕೆ ಇಡ್ತಾ ಇದ್ದೀನಿ. ನೋಡಿ, ಈ ಥರ ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ನಾವು ಹಿಟ್ಟು ಸಹ ಚೆನ್ನಾಗಿ ಬೆಂದಿರಬೇಕು, ಹಾಗೆ ಸ್ವಲ್ಪ ಮುದ್ದೆ ನಾವೇನು ಊಟ ಮಾಡ್ತೀವಲ್ಲ ಅದಕ್ಕಿಂತ ಸ್ವಲ್ಪ ಗಟ್ಟಿ ಇರಬೇಕು. ಆಗ ಈ ಹಿಟ್ಟು ಚೆನ್ನಾಗಾಗುತ್ತೆ ಒತ್ತು ಶಾವಿಗೆ. ಇಲ್ಲಿ ನಾನು ಈಗ ಮುದ್ದೆ ಕೋಲಿಂದ ಮುದ್ದೆನ ತಿರುಗಿಸ್ಕೊಡ್ತಾ ಇದ್ದೀನಿ. ನೀಟಾಗಿ ಮುದ್ದೆ ತಿರುಗಿಸ್ಕೊಳ್ತಾ ಬೆರೆಸ್ಕೊಳ್ಬೇಕು ಇದನ್ನ. ಸ್ವಲ್ಪ ಗಟ್ಟಿಯಾಗೇ ಇರುತ್ತೆ. ಈ ಥರ ಮಾಡೋದ್ರಿಂದ ಒತ್ತು ಶಾವಿಗೆ ಅನ್ನೋದು ನಮಗೆ ಬಿಡಿ ಬಿಡಿಯಾಗಿ ಚೆನ್ನಾಗಿರುತ್ತೆ. ಇಲ್ಲ ಅಂದರೆ ಎಲ್ಲ ಅಂಟ್ಕೊಳ್ಳುತ್ತೆ ಒಂದಕ್ಕೆ ಒಂದು ಎಳೆಗಳು, ಆ ಥರ ಇರಬಾರ್ದು. ಈ ಥರ ನಾವು ಗಟ್ಟಿಯಾಗಿ ಮುದ್ದೆ ಮಾಡ್ಕೊಳ್ಳೋದ್ರಿಂದ ಬಿಡಿ ಬಿಡಿಯಾಗಿ ತುಂಬ ಚೆನ್ನಾಗಿ ಅನಿಸುತ್ತೆ. ನಾವು ಪಾನಕ ಎಲ್ಲ ಮಿಕ್ಸ್ ಮಾಡಬೇಕಾದ್ರೆ ಕಲ್ಸೋಗೋದಿಲ್ಲ. ನೋಡಿ, ಹಿಟ್ಟು ಸಹ ಚೆನ್ನಾಗಿ ತುಳಸಿದಾಗಿದೆ. ಈಗಿದು ಕೋಲಲ್ಲಿರೋ ಹಿಟ್ಟನ್ನೆಲ್ಲ ಒಂದು ಮಣೆ ಮೇಲೆ ತಗೊಳ್ತಾ ಇದ್ದೀನಿ ನಾನು. ನೋಡಿ, ಒಂದು ಸ್ಪೂನ್ನ ಸಹಾಯದಿಂದ ತಗೊಳ್ಬೋದು. ಈ ಥರ ನೀಟಾಗಿ ತೆಗೆದಿಟ್ಕೊಳ್ಬೇಕು.
ಹಾಗೆ ಈ ಹಿಟ್ಟನ್ನು ನಾವು ಚೆನ್ನಾಗಿ ಕೈಯಿಂದನೇ ಮೆತ್ಕೊಂಡು ನೀಟಾಗಿ ನಾವು ಯಾವ ಶೇಪಿಗೆ ಬೇಕು ನಮಗೆ ಒರಳು ಶೇಪಿಗೆ ನೀಟಾಗಿ ಮಾಡ್ಕೊಳ್ಬೇಕಾಗತ್ತೆ ಮುದ್ದೆನ. ನೋಡಿ, ಇಲ್ಲಿ ಹಿಟ್ಟು ಸ್ವಲ್ಪ ತಗೊಂಡು ನಾನು ಬಿಸಿ ಇರ್ಬೇಕಂದ್ರೆ ಮಾಡ್ಕೊಳ್ಬೇಕು, ತಣ್ಣವಾಗೋದಕ್ಕೆ ಬಿಡಬೇಡಿ. ಈಗ ಇದಕ್ಕೆ ಸ್ವಲ್ಪ ಕೈಗೆ ನೀರನ್ನ ಹಾಕ್ಕೊಂಡು ಒಂಚೂರು ಈ ಥರ ನೀಟಾಗಿ ಪ್ರೆಸ್ ಮಾಡಿಕೊಡ್ಬೇಕು. ನೋಡಿ, ಈ ಥರ ನೀಟಾಗಿ ಪ್ರೆಸ್ ಮಾಡಿಕೊಟ್ಟು ಈಗಲೇ ನಾವು ಈ ಥರ ನೀಟಾಗಿ ಪ್ರೆಸ್ ಮಾಡ್ತಾ ನಾದ್ಕೊಳ್ಳೋದ್ರಿಂದ ಮುದ್ದೆ ನಮಗೆ ಶಾವಿಗೆ ಸಹ ಚೆನ್ನಾಗಿ ಬರುತ್ತೆ. ಎಷ್ಟು ಬೇಕಷ್ಟು ಹುರುಳಿನ ಅಳತೆ ನೋಡಿಕೊಂಡು ಅದ್ರ ಸೈಜಿಗೆ ನಾವು ಈ ಥರ ಸಿಲಿಂಡ್ರಿಕಲ್ ಶೇಪಲ್ಲಿ ಮಾಡಿ ಇಟ್ಕೊಳ್ಬೇಕು. ಹಿಟ್ಟನ್ನು ಈ ಥರ ಸಿಲಿಂಡ್ರಿಕಲ್ ಶೇಪಲ್ಲಿ ಮಾಡಿ ಇಟ್ಕೊಳ್ಳೋದ್ರಿಂದ ನಮಗೆ ಶಾವಿಗೆ ಮಾಡಬೇಕಾದ್ರೆ ಈಸಿ ಆಗುತ್ತೆ. ಒಂದು ಸಾರಿ ಒರಳಿಗೆ ಒಂದು ಈ ಥರ ಏನು ನಾವು ಮಾಡಿ ಇಟ್ಕೊಂಡಿರ್ತೀವಲ್ಲ ಹಿಟ್ಟನ್ನು, ಅದನ್ನು ಹಾಕ್ಕೊಂಡು ಶಾವಿಗೆ ಮಾಡಿಕೊಂಡ್ರೆ ಆಯಿತು. ನೋಡಿ, ಇಲ್ಲಿ ಶಾವಿಗೆ ಒರಳು ಈ ಥರದ್ದು ನಾನು ತೊಗೊಂಡಿದ್ದೀನಿ. ಇದೆಲ್ಲ ನಮಗೆ ಸ್ಟೀಲ್ ಪಾತ್ರೆ ಅಂಗಡಿಯಲ್ಲಿ ಸಹ ಸಿಗುತ್ತೆ. ಈ ಥರ ನಾವು ಹಿಟ್ಟನ್ನು ಇದ್ರೊಳಗಡೆ ಶಾವಿಗೆ ಒರಳಲ್ಲಿ ಸೇರಿಸಿ ಒಂದು ಪ್ಲೇಟಿನ ಸಹಾಯದಿಂದ ಅದರಲ್ಲಿ ನಾವು ಈ ಥರ ತಿರುಗಿಸ್ಕೊಳ್ತಾ ಬಂದರೆ ನೀಟಾಗಿ ಶಾವಿಗೆ ಬರುತ್ತೆ. ಇಬ್ಬರು ಸಹಾಯ ಅಂತೂ ಬೇಕು, ಒಬ್ಬರೇ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ, ಇಬ್ಬರಂತೂ ಇರಲೇಬೇಕು. ನೋಡಿ, ಈ ಥರ ತಿರುಗಿಸ್ಕೊಡ್ತಾ ಒತ್ಕೊಳ್ಬೇಕಾಗುತ್ತೆ ಶಾವಿಗೆನ ನಾವು. ನೀವು ಈ ಥರ ರೌಂಡಾಗಿ ಬೇಕಾದರೂ ತೊಗೊಳ್ಬೋದು ಅಥವಾ ಉದ್ದಕ್ಕೆ ಬೇಕಾದರೂ ತೊಗೊಳ್ಬೋದು. ನೀವು ಆಫ್ ಆಫ್ ಸಹ ತೊಗೊಳ್ಬೋದು. ನಾನು ಇಲ್ಲಿ ಒಂದು ಪೂರ್ತಿ ಒಂದೇ ಟೈಮಿಗೆ ತೊಗೊಳ್ತಾ ಇದ್ದೀನಿ. ನೋಡಿ, ಈ ಥರ ಒಂದು ಪೂರ್ತಿ ನಾನು ಒಂದು ರೌಂಡಿಗೆ ನೀಟಾಗಿ ತೊಗೊಳ್ತಾ ಇದ್ದೀನಿ. ನೀವು ಬೇಕಿದ್ರೆ ಇದಿಷ್ಟೇ ಸಾಕಂದರೆ ಇಷ್ಟಕ್ಕೇ ಕಟ್ ಮಾಡಿ ಮತ್ತೆ ಒತ್ಕೊಳ್ಬೋದು. ಯಾವ ಥರ ಬೇಕಾ ಥರ ಮಾಡ್ಕೊಳ್ಬೋದು. ನಾನಿಲ್ಲಿ ಒಂದು ಪೂರ್ತಿನ ಹಿಟ್ಟು ಎಷ್ಟು ತೊಗೊಂಡಿದ್ವಲ್ಲ ಅಷ್ಟು ಪೂರ್ತಿನೂ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಇಲ್ಲಿ ರಾಗಿ ಶಾವಿಗೆ ಒತ್ಕೊಂಡಿದ್ದಾಯ್ತು. ಈ ರೀತಿಯಾಗಿ ನಮಗೆ ಬಿಡ್ಬಿಡಿಯಾಗಿ ಚೆನ್ನಾಗಿ ಬರುತ್ತೆ. ರಾಗಿ ಹಿಟ್ಟು ಚೆನ್ನಾಗಿ ಬೆಂದಿರಬೇಕು, ಹಾಗೆ ಗಟ್ಟಿ ಸಹ ಇರಬೇಕು. ಈಗ ಇದಕ್ಕೆ ರಾಗಿ ಶಾವಿಗೆಗೆ ಹಾಕಂತ ಕಾಯಿ ಹಾಲನ್ನು ಮಾಡ್ಕೊಳ್ಳೋಣ. ಇದಕ್ಕೆ ನಾನು ಹಸಿ ಕಾಯಿ ಒಂದು ಬೌಲ್ನಷ್ಟು ತೊಗೊಂಡಿದ್ದೀನಿ. ಇದಕ್ಕೀಗ ಒಂದು ನಾಲ್ಕರಿಂದ ಐದು ಏಲಕ್ಕಿ, ಹಾಗೆ ಒಂದು ಅರ್ಧ ಕಪ್ನಷ್ಟು ಕಡಲೆಪಪ್ಪು ಅಂದರೆ ಪುಟಾಣಿನ ತಗೊಳ್ತಾ ಇದ್ದೀನಿ. ಹಾಗೆ ಇದಕ್ಕೆ ಒಂದು ಹತ್ತರಿಂದ ಹನ್ನೆರಡು ಬಾದಾಮಿ, ಈಗ ಸ್ವಲ್ಪ ಒಂದು ಸ್ಪೂನ್ನಷ್ಟು ಗಸಗಸೆ ತಗೊಳ್ತಾ ಇದ್ದೀನಿ.
ಹುರಿದು ಇಟ್ಕೊಂಡಿರೋಂಥ ಗಸಗಸೆನ ಆ್ಯಡ್ ಮಾಡಿದ್ದೀನಿ ಈಗ ನಾನು. ಇದಕ್ಕೆ ಎಷ್ಟು ಬೇಕಷ್ಟು ನೀರನ್ನು ಸೇರಿಸಿ ನುಣ್ಣಕ್ಕೆ ಪೇಸ್ಟ್ ಮಾಡ್ಕೊಳ್ಬೇಕು. ನುಣ್ಣಕ್ಕಾಗಬೇಕಿದು, ತರ್ತರಿ ಎಲ್ಲ ಇರಬಾರ್ದು. ಈಗಿಲ್ಲಿ ಒಂದು ನಾವು ಕಾಯಿ ಹಾಲು ಮಾಡೋದಕ್ಕೆ ಒಂದು ಪಾತ್ರೆ ತೊಗೊಂಡಿದ್ದೀನಿ. ಅದಕ್ಕೆ ಬೆಲ್ಲನ ಸೋಸಿ ಇಟ್ಕೊಂಡಿದ್ದೀನಿ. ಒಂದು ಕಪ್ನಷ್ಟು ಬೆಲ್ಲ ತೊಗೊಂಡಿದ್ದೆ ನಾನು. ಆ ಒಂದು ಕಪ್ನಷ್ಟು ಬೆಲ್ಲನ ಸೋಸಿ ಇಟ್ಕೊಂಡಿದ್ದೀನಿ ಕರಗಿಸಿ. ಆ ಇದಕ್ಕೆ ನಾನು ಏನು ರುಬ್ಬಿ ಇಟ್ಕೊಂಡಿದ್ವಲ್ಲ ಕಾಯಿ ಮಿಶ್ರಣ, ಅದನ್ನು ಸಹ ಸೇರಿಸ್ಕೊಳ್ತಾ ಇದ್ದೀನಿ. ಈಗ ಇದನ್ನು ಚೆನ್ನಾಗಿ ಕುದಿಸ್ಕೊಳ್ಬೇಕಾಗತ್ತೆ. ಲೋ ಟು ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಕುದಿಸ್ಕೊಂಡ್ರೆ ಆಯಿತು, ಕಾಯಿ ಹಾಲು ರೆಡಿ ಆಗುತ್ತೆ. ಈಗ ಇದಕ್ಕೆ ನಾವು ಶಾವಿಗೆಗೆ ಹಾಕ್ಕೊಳ್ಳೋದಿಕ್ಕೆ ಅಂತ ಪೌಡರ್ಸ್ನ ಮಾಡ್ಕೊಳ್ತೀವಿ. ಇದು ಹುಚ್ಚೆಳ್ಳು ಅಂತೇಳಿ ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಇದನ್ನು ಡ್ರೈ ರೋಸ್ಟ್ ಮಾಡ್ಕೊಳ್ಬೇಕು. ಈ ಪುಡಿ ಹಾಕೋದ್ರಿಂದನೇ ನಮಗೆ ಶಾವಿಗೆ ಅನ್ನೋದು ಟೇಸ್ಟ್ ತುಂಬ ಚೆನ್ನಾಗಾಗುತ್ತೆ. ನೋಡಿ, ಇದನ್ನು ಡ್ರೈ ರೋಸ್ಟ್ ಮಾಡಿ ತಣ್ಣಕ್ಕಾದ ನಂತರ ಈ ಥರ ಪೌಡ್ರ್ ಮಾಡಿ ಇಟ್ಕೊಳ್ಬೇಕು. ಹಾಗೆಯೇ ಅದೇ ಪಾತ್ರೆಗೆ ನಾನು ಒಂದು ಕಪ್ನಷ್ಟು ಕಡಲೆಪಪ್ಪನ್ನು ಸಹ ತಗೊಳ್ತಾ ಇದ್ದೀನಿ, ಪುಟಾಣಿನ. ಇದನ್ನು ಸಹ ಸ್ವಲ್ಪ ಡ್ರೈ ರೋಸ್ಟ್ ಮಾಡ್ಕೊಳ್ಬೇಕು. ಸ್ವಲ್ಪ ಬೆಚ್ಚಗಾಗೋ ತನಕ ಡ್ರೈ ರೋಸ್ಟ್ ಮಾಡಿಕೊಂಡು ಇದನ್ನು ಸಹ ಹಾಗೆಯೇ ಪುಡಿ ಮಾಡ್ಕೊಳ್ಬೇಕಾಗುತ್ತೆ. ಇದೆರಡು ಪುಡಿ ಸೇರಿಸೋದ್ರಿಂದ ನಮಗೆ ಒತ್ತು ಶಾವಿಗೆ ಟೇಸ್ಟ್ ಚೆನ್ನಾಗಿರುತ್ತೆ. ಈಗಿಲ್ಲಿ ನಾನು ಶಾವಿಗೆ ತೊಗೊಂಡಿದ್ದೀನಿ. ಹಾಗೆ ನೋಡಿ, ಪುಟಾಣಿ ಸಹ ಪೌಡರ್ ಮಾಡಿ ಇಟ್ಕೊಂಡಿರೋದನ್ನು ತೊಗೊಂಡಿದ್ದೀನಿ. ಇದಕ್ಕೆ ಕಾಯಿ ಹಾಲನ್ನ ಹಾಕಿ ನಂತರ ಇದಕ್ಕೆ ನಾವೇನು ಮಾಡಿ ಇಟ್ಕೊಂಡಿದ್ವಲ್ಲ ಪುಡಿಗಳನ್ನು, ಅದನ್ನು ಸಹ ಸೇರಿಸ್ಕೊಂಡು ಇದನ್ನು ಬೆರೆಸಿ ತಿನ್ನುವಂಥದ್ದು ತುಂಬಾ ರುಚಿಯಾಗಿರುತ್ತೆ. ಇದೆಲ್ಲ ನಮ್ಮ ಹಳೆಯ ಸಾಂಪ್ರದಾಯಿಕ ಅಡುಗೆಗಳು. ಒಂದ್ಸಾರಿ ಈ ಥರ ಮಾಡಿ ನೋಡಿ, ತುಂಬ ರುಚಿಯಾಗಿರುತ್ತೆ. ದೇಹಕ್ಕೂ ಒಳ್ಳೇದಿದು ರಾಗಿ ಆಗಿರೋದ್ರಿಂದ. ನೀವು ಅಕ್ಕಿ ಹಿಟ್ಟಲ್ಲಿ ಸಹ ಮಾಡ್ಕೊಳ್ಬೋದು. ನಾನಿಲ್ಲಿ ರಾಗಿ ಹಿಟ್ಟನ್ನು ಹೇಗೆ ಮಾಡಿ ತೋರಿಸಿದ್ದೀನಲ್ಲ ಅದೇ ರೀತಿ ಅಕ್ಕಿ ಹಿಟ್ಟಲ್ಲಿ ಸಹ ಮಾಡ್ಕೊಳ್ಳೋದು. ನಾನಿಲ್ಲಿ ಹುರಿದಿರೋಂಥ ಕಡಲೆ ಬೀಜದ ಪುಡಿ ಸಹ ಹಾಕ್ಕೊಂಡಿದ್ದೀನಿ. ನಿಮಗೂ ಇಷ್ಟ ಆಯ್ತಂದರೆ ಹಾಕ್ಕೊಳ್ಬೋದು. ತುಂಬ ಟೇಸ್ಟಿಯಾಗಿರುತ್ತೆ, ಅಷ್ಟೇ ಆರೋಗ್ಯಕ್ಕೆ ಒಳ್ಳೆಯದು. ಒಂದ್ಸರಿ ಈ ಥರ ಟ್ರೈ ಮಾಡಿ ನೋಡಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ತಿಳಿಸಿ. Thank you for watching. Follow for more videos. Thank you.